ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯ ಶಿಕ್ಷಕರೇ, ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿಕೊಂಡಿರುವಂತಹ ಕಾರ್ಯಕ್ರಮ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025, ಇದರಲ್ಲಿ ಪಾಲ್ಗೊಳ್ತಿರುವಂತಹ ಗಣತಿದಾರರು ಅಥವಾ ಸಮೀಕ್ಷಾದಾರರು ಆಗಿರತಕ್ಕಂತಹ ನಮ್ಮೆಲ್ಲ ಶಿಕ್ಷಕ ವೃಂದದವರಿಗೂ ಕೂಡ ಎದುರಾಗುತ್ತಿರುವ ಸಮಸ್ಯೆ ಏನೆಂದರೆ, ನಮಗೆ ನಿಯೋಜನೆ ಮಾಡಿರುವಂತಹ 90, 100, 120, 150 UHID ಹೊಂದಿರುವಂತಹ ಮನೆಗಳನ್ನು ನಾವು ಯಾವ ರೀತಿ ಅದರ ಲೊಕೇಶನ್ಗಳನ್ನು ತಿಳ್ಕೊಳೋದು, ನಾವು ಯಾವ ರೀತಿ ಆ ಮನೆಗಳನ್ನು ಪತ್ತೆ ಹಚ್ಚೋದು ಮತ್ತು ಅಲ್ಲಿಗೆ ಹೋಗಿ ತಲುಪಿ ಗಣತಿಯನ್ನು ಕೈಗೊಳ್ಳೋದು ಅಥವಾ ಸಮೀಕ್ಷೆಯನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಹಲವಾರು ಗೊಂದಲಗಳು ಮೂಡಿದ್ದಾವೆ. ಸೊ ಈ ವಿಡಿಯೋದ ಮುಖಾಂತರ ನಾನು ತಕ್ಕ ಮಟ್ಟಿಗೆ ನಿಮಗೆ ಮನೆಗಳನ್ನು ಯಾವ ರೀತಿ ಪತ್ತೆ ಹಚ್ಚೋದು, ಆ ಒಂದು ಮನೆಯ UHID ಸಂಖ್ಯೆ ಯಾವ ಗ್ರಾಮದಲ್ಲಿ ಯಾವ ಏರಿಯಾದಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಿಖರವಾದ ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮೊದಲನೇದಾಗಿ, ನಮ್ಮ ಕರ್ನಾಟಕ ಸರ್ಕಾರ ಪ್ರತಿಯೊಬ್ಬ ಗಣತಿದಾರರಿಗೂ ಕೂಡ ವೈಯಕ್ತಿಕವಾಗಿ ಸಂದೇಶವನ್ನು ವಾಟ್ಸಪ್ನಲ್ಲಿ ರವಾನೆ ಮಾಡಿರ್ತಾರೆ. ಆ ಒಂದು ವಾಟ್ಸಪ್ನಲ್ಲಿ ನೀವು ಓಪನ್ ಮಾಡಿದಾಗ ಈ ರೀತಿಯ ಒಂದು ಗ್ರೂಪ್ ಇರುತ್ತೆ, ಎಲ್ಲರಿಗೂ ಕೂಡ ನಿಮಗೆಲ್ಲರಿಗೂ ನೋಡಿರ್ತೀರ. ಅದರಲ್ಲಿ ಒಂದು ಮೆಸೇಜನ್ನು ಹಾಕಿದ್ದಾರೆ. ಏನಪ್ಪ ಅದು ಅಂದರೆ BCWD PDF ಅಂತೇಳಿ. ಅದರಲ್ಲಿ ಹಲವಾರು ಗೂಗಲ್ ಲಿಂಕ್ಗಳನ್ನು ಹಾಕಿದ್ದಾರೆ. ಆಮೇಲೆ ನಿಮಗೆಲ್ಲರಿಗೂ ಕೂಡ ವಾಟ್ಸಪ್ನಲ್ಲಿ ಹಲವಾರು ಗ್ರೂಪ್ಗಳಲ್ಲಿ ಕೆಲವೊಂದು ಆ್ಯಪ್ಗಳ APKಗಳನ್ನು ಕೂಡ ಏನು ಮಾಡಿದ್ದಾರೆ, ರವಾನೆ ಮಾಡಲಾಗ್ತಿದೆ. ಹಾಗಾಗಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದರಲ್ಲಿ ಬಹುಮುಖ್ಯವಾಗಿ ನಾನಿವತ್ತು ಹೇಳಲಿಕ್ಕೆ ಅಥವಾ ಈ ಒಂದು ವಿಡಿಯೋದಲ್ಲಿ ಹೇಳೋಕೆ ಹೊರಟಿರೋದೇನೆಂದರೆ ಲೊಕೇಶನನ್ನು ತಿಳ್ಕೊಳೋಂಥದ್ದು. ಆ ಲೊಕೇಶನ್ನ ತಿಳ್ಕೊಳಕ್ಕೋಸ್ಕರ ನೀವೇನು ಮಾಡಬೇಕಂದ್ರೆ, ಇಲ್ಲಿ ಒಂದು ಪೃಥಾ ನೆವಿಗೇಷನ್ ಆ್ಯಪ್ ಅಂತ ಇದೆ. ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಈ ಒಂದು Prutha navigation app, this app will help enumerator to navigate to the assigned house ಅಂತ ಇದೆ, UHID ಅಂತ. ಈ ಒಂದು ಲಿಂಕ್ ಇಲ್ಲೇನು ನಾನು ಮಾರ್ಕ್ ಮಾಡಿ ತೋರಿಸ್ತಿದ್ದೀನಲ್ವಾ, ಈ ಒಂದು ಲಿಂಕ್ನ ಮೇಲೆ, ಅಂದರೆ ಡ್ರೈವ್ ಲಿಂಕ್ನ ಮೇಲೆ ನೀವೇನು ಮಾಡ್ಬೋದು, ಕ್ಲಿಕ್ ಮಾಡೋದ್ರ ಮುಖಾಂತರ ಈ ಒಂದು ಲಿಂಕನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಥವಾ ಸಾಧ್ಯವಾದರೆ APK ಫೈಲಿನ ಲಿಂಕನ್ನು ಕೂಡ ಹಾಕ್ತೀನಿ. ಅದ್ರ ಮೂಲಕ ನೀವೇನು ಮಾಡ್ಬೋದು, ಈ ಒಂದು ಪೃಥಾ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಡೌನ್ಲೋಡ್ ಮಾಡಿಕೊಂಡ ನಂತರ ಆ ಆ್ಯಪು ಯಾವ ರೀತಿ ಕಾಣ ಸಿಗುತ್ತೆ ನಿಮಗೆ ಅಂದರೆ, ನೋಡಿ ಇಲ್ಲಿದೆಯಲ್ಲ, ಈ ರೀತಿ ಆ ಆ್ಯಪ್ ಇರುತ್ತೆ. ಇಲ್ಲೇನಿಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತಿದ್ದೀನೋ ಅಥವಾ ಅದನ್ನು ಶೇಕ್ ಮಾಡ್ತಿದ್ದೀನೋ, ಇದು ಪೃಥಾ ಆ್ಯಪ್ ಅಂತೇಳಿ. ಈ ಆ್ಯಪ್ನ ಮುಖಾಂತರ ನಾವೇನು ಮಾಡ್ಬೋದು, ನಮಗೆ ನಿಯೋಜನೆ ಮಾಡಿರ್ತಕ್ಕಂತಹ UHID ಸಂಖ್ಯೆ ಹೊಂದಿರುವಂತಹ ಮನೆಯನ್ನು ಅದರ ಲೊಕೇಶನನ್ನು ಪತ್ತೆ ಹಚ್ಬೋದು. ಸೊ ಬನ್ನಿ, ಈಗ ಯಾವ ರೀತಿ ಪತ್ತೆ ಹಚ್ಚೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ.
ನೋಡಿ ಶಿಕ್ಷಕರೇ, ಈ ಒಂದು ಆ್ಯಪನ್ನು ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಇದರಲ್ಲೀಗ ನಾವು ನಮ್ಮ ನಂಬರ್ಗಳನ್ನು ಹಾಕಬೇಕಾಗುತ್ತೆ. ಈ ರೀತಿ ನಂಬರ್ನ ಹಾಕಿದಾಗ ಮುಂದಕ್ಕೆ ಅಂತ ನಾವು ಬಟನನ್ನು ಒತ್ತಿದಾಗ ನಮಗೆ OTP ಬರುತ್ತೆ. ಸಾಮಾನ್ಯವಾಗಿ ಈ ಒಂದು PRUTHA ಆ್ಯಪನ್ನು ಆಲ್ಮೋಸ್ಟ್ ಎಲ್ಲರೂ ಕೂಡ ಬಳಕೆ ಮಾಡ್ತಿರೋದ್ರಿಂದ ತುಂಬ ಬ್ಯುಸಿ ಇರುತ್ತೆ ಸರ್ವರು. ಆ OTP one or two times ಅಂದರೆ ಎರಡಕ್ಕಿಂತ ಹೆಚ್ಚು ಬಾರಿ ನಾವು ಪ್ರಯತ್ನಿಸಬೇಕಾಗುತ್ತೆ. ಪ್ರಯತ್ನಿಸಿದ ನಂತರ ಅದು OTP ಸಿಕ್ಕೇ ಸಿಗುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ. ಓ ಓಪನ್ ಆಗ್ತಿಲ್ಲ ಅಂತ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡ್ರಿ. ಅದರಿಂದ ತುಂಬ ಯೂಸ್ ಇದೆ. ಅದನ್ನು ನಾನೀಗ ಹೇಳ್ತೀನಿ. ಈಗ ನೋಡಿ, OTP ಬರಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಸಲ ಇನ್ನೊಮ್ಮೆ ಈ ರೀತಿ ಬರುತ್ತೆ. ಮತ್ತೆ ನೀವೇನು ಮಾಡಿ, ಮುಂದಕ್ಕೆ ಅಂತ ಕೊಡಿ. ಎಲ್ಲಿವರೆಗೂ ಕೊಡಬೇಕಂದ್ರೆ ಆ OTPನ ಪಡೆಯೋವರೆಗೂ ಕೂಡ ನೀವು ತಾಳ್ಮೆಯಿಂದ OTPನ ಪಡೆದು ಅಲ್ಲಿ OTPನ ಎಂಟ್ರಿ ಮಾಡಿ ಲಾಗಿನ್ ಆದಮೇಲೆ ಈ ಒಂದು ಉಪಯೋಗವನ್ನು ಪಡ್ಕೊಳಕ್ಕಾಗುತ್ತೆ. ನೀವು ಅಲ್ಲಿವರೆಗೂ ಪ್ರಯತ್ನಿಸ್ತಾನೇ ಇರಬೇಕು. ನೋಡಿ, ಸತತವಾಗಿ 3 ಬಾರಿ ಅಥವಾ 4 ಬಾರಿ ನಾನು ವೆಯ್ಟ್ ಮಾಡಿದ್ದಕ್ಕೆ ನನಗೀಗ OTP ಬಂದಿದೆ. ಇಲ್ಲಿ ನೋಡ್ಬೋದು ನೀವು, ಈ ಒಂದು OTP 6460. ಈ ಒಂದು OTPಯನ್ನು ಎಂಟ್ರಿ ಮಾಡಿದ ನಂತರ ನಮಗೆ OTPಯನ್ನು ಪರಿಶೀಲಿಸಿ ಅಂತ ಕೊಟ್ಟ ತಕ್ಷಣವೇ ನೀವು ಕಾದಿದ್ದಕ್ಕಿಂತ ತುಂಬ ಡಿಲೇ ಮಾಡಿಸಲ್ಲ, ವಿತಿನ್ ಎ ಸೆಕೆಂಡ್ ಏನಾಗುತ್ತೆ, ಅದು ಓಪನ್ ಆಗುತ್ತೆ. ಈ ತದನಂತರ ಏನೆಲ್ಲ ಬಹುಮುಖ್ಯವಾದ ಮಾಹಿತಿ ಇದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಶಿಕ್ಷಕ ಬಾಂಧವರೇ, ಲಾಗಿನ್ ಆದ ನಂತರ ಅಂದರೆ ಕೆಲವೊಂದು ಬಾರಿ PRUTHA ಆ್ಯಪಲ್ಲಿ OTP ಬರೋದು ಸ್ವಲ್ಪ ಡಿಲೇ ಆಗುತ್ತೆ. ಹಾಗಾಗಿ ತಾಳ್ಮೆಯಿಂದ ಪುನಃ ಪುನಃ ಪ್ರಯತ್ನಿಸಿ, ಆಗ ನಿಮಗೆ OTP ದೊರೆತೇ ದೊರೆಯುತ್ತೆ. ತದನಂತರ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಪ್ರತಿಯೊಬ್ಬರ ಹೆಸರು ನೋಡಿರಿ, ಹೆಸರು ಬಂದಿದೆ, ಆಮೇಲೆ ಮೊಬೈಲ್ ಸಂಖ್ಯೆ ಬಂದಿದೆ, ಗ್ರಾಮ, ಗ್ರಾಮ ಪಂಚಾಯಿತಿ, ಹೋಬಳಿ, ಇದು ಮೂರು ಕೆಲವೊಬ್ಬರಿಗೆ ಬರೋಲ್ಲ. ಕಾರಣ ಏನಪ್ಪ ಅಂದರೆ ಗೂಗಲ್ ಮ್ಯಾಪಲ್ಲಿ ಕೆಲವೊಂದು ವಿಲೇಜು ಅಲ್ಲಿ ಐಡೆಂಟಿಫೈ ಆಗದೇ ಇರೋದ್ರಿಂದ ಅಲ್ಲಿ ಎಂಪ್ಟಿ ಇರುತ್ತೆ, ತಲೆ ಕೆಡಿಸ್ಕೊಬಿಟ್ರಿ. ಬಟ್ ನಿಮಗೆ ಟೋಟಲ್ ಅಸೈನ್ ಆಗಿರೋಂಥ UHID ಮನೆಗಳ ಸಂಖ್ಯೆ ಪೆಂಡಿಂಗಲ್ಲಿದೆ. ಯಾಕೆಂದರೆ ನಾವು ಯಾರೂ ಕೂಡ ಇನ್ನೂ ಆ ಒಂದು ಕೆಲಸಕ್ಕೆ ಇನ್ನೂ ಹೋಗಿಲ್ಲ, ಅಂದರೆ ಸಮೀಕ್ಷೆ ಕಾರ್ಯವನ್ನು ಕೈಗೊಂಡಿಲ್ಲ. ಹಾಗಾಗಿ ಯಾವುದೂ ಕೂಡ ಕಂಪ್ಲೀಟ್ ಆಗಿರೋಲ್ಲ. ಇದರಲ್ಲಿ ನೀವೇನು ಮಾಡ್ಬೋದು ಅಂದರೆ, ಕೆಳಗಡೆ ನಿಮಗೆ 3 ಕಾಲಮ್ಗಳು ಕಾಣಿಸ್ತಾ ಇದೆ ಅಥವಾ 3 ಆಪ್ಷನ್ಸ್ ಕಾಣಿಸ್ತಾ ಇದ್ದಾವೆ. ಒಂದು ಹೋಮ್ ಅಂತ, ಈಗ ನಾವು ಹೋಮಲ್ಲೇ ಇದ್ದೀವಿ. ಎರಡನೇದು ಮ್ಯಾಪ್ ಅಂತ ಕಾಣಿಸ್ತಾ ಇದೆ. ಮೂರನೇದು ನೋಡ್ರಿ ಲಿಸ್ಟ್ ಅಂತ ಕಾಣಿಸ್ತಾ ಇದೆ. ಆ ಲಿಸ್ಟ್ ಮೇಲೆ ನಾವೇನಾದರೂ ಹೋದಾಗ ಅಥವಾ ಆ ಲಿಸ್ಟನ್ನು ಆಪ್ಷನನ್ನು ನಾವೇನಾದರೂ ಆಯ್ಕೆ ಮಾಡಿಕೊಂಡಾಗ ನಿಮಗೆ ಈ ರೀತಿಯ ಆಪ್ಷನ್ ನೋಡಲಿಕ್ಕೆ ಸಿಗುತ್ತೆ ಅಥವಾ ಈ ರೀತಿಯ ವಿಂಡೋ ಓಪನ್ ಆಗುತ್ತೆ. ಅದರಲ್ಲಿ ನೀವು ಗಮನಿಸ್ಬೋದು, ನಿಮಗೆ ಅಥವಾ ನೀವು ಈಗ ಈ ಪ್ರೆಸೆಂಟ್ ಅಂದರೆ ವಾಸ್ತವವಾಗಿ ನೀವು ಇರುವಂತಹ ಸ್ಥಳದಿಂದ ನೀವು ಸಮೀಕ್ಷೆ ಕೈಗೊಳ್ಳಬೇಕಾದಂತಹ ಮನೆಗಳಿಗೆ, ಅಂದರೆ ಪ್ರತಿಯೊಂದು UHID ಹೊಂದಿರುವಂತಹ ಮನೆಯ ಅಂತರ ಎಷ್ಟಿದೆ ಅನ್ನೋದನ್ನು ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. ಮೊದಲನೇದು, ಎರಡನೇದು ಎಲ್ಲದೂ ಕೂಡ ನೀವೇನು ಮಾಡ್ಬೋದು, ಎಲ್ಲ ಮನೆಗಳ ಡಿಸ್ಟೆನ್ಸನ್ನು ನೋಡ್ಬೋದು. ಹಾಗಾದರೆ ಇವುಗಳಿಗಿರೋಂಥ ಡಿಸ್ಟೆನ್ಸು ಓಕೆ ಗೊತ್ತಾಯಿತು, ಆದರೆ ಇದು ಯಾವ ಲೊಕೇಶನಲ್ಲಿದೆ ಅಂತ ಯಾವ ರೀತಿ ಪತ್ತೆ ಹಚ್ಚಬೇಕಂದ್ರೆ ಆ ಆ್ಯಪ್ ಮುಖಾಂತರ ಹೋಗೋದಾದರೆ ನೀವೇನು ಮಾಡಬೇಕು, ಮೇಯ್ನ್ ಆ್ಯಪಲ್ಲಿ ಒಂದೊಂದೇ UHID ಸಂಖ್ಯೆನ ಸೆಲೆಕ್ಟ್ ಮಾಡಬೇಕು, ಅಲ್ಲಿ ನೆವಿಗೇಟ್ ಅಂತ ಹೊಡಿಬೇಕು. ಆದರೆ ಇದರಲ್ಲಿ ನೋಡಿ, ಇಲ್ಲೇ ನೀವು ಏನು ಮಾಡ್ಬೋದು, ಅದನ್ನು ಮುಟ್ಟಿದ್ರೆ, ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಅದು ಎಲ್ಲಿದೆ ಅನ್ನೋದನ್ನು ನಮಗೆ ಏನು ಮಾಡುತ್ತೆ, ಅದು ತೋರಿಸುತ್ತೆ. ಆಮೇಲೆ ಅದರಲ್ಲಿ ಕೂಡ ನೀವೇನು ಮಾಡ್ಬೋದು, ಅಡ್ರೆಸ್ಸನ್ನು ಮ್ಯಾಪ್ ಮುಖಾಂತರ, ಆಡಿಯೋದ ಮುಖಾಂತರನೂ ಕೂಡ ನಾವು ತಿಳ್ಕೊಬೋದು. ಈಗ ಗಮನಿಸ್ರಿ, ಇದು ಕೂಡ ಕೆಲವೊಬ್ರಿಗೆ ಏನಾಗುತ್ತೆ, ಕಷ್ಟ ಅನಿಸುತ್ತೆ, ಕೆಲವೊಬ್ರಿಗೆ ನೋಡ್ಲಿಕ್ಕೆ ಆಗಲ್ಲ. ನೋಡಿರಿ, ಇಲ್ಲಿ ತೋರಿಸ್ತಾ ಇದೆ ಅರಕೆರೆ ಗ್ರಾಮದಲ್ಲಿ ಒಂದು, ಆ ಗ್ರಾಮದಲ್ಲಿ ಬರೋಂಥ ಒಂದು ಮನೆಯ ಒಂದು ಲೊಕೇಶನನ್ನು ನನಗೀಗ ತೋರಿಸ್ತಾ ಇದೆ. ಇದ್ರ ಬದಲಿಗೆ ಇನ್ನೂ ನಿಖರವಾಗಿ ನನಗೆ ಚೆನ್ನಾಗಿ ಗೊತ್ತಾಗಬೇಕು ಅಂದರೆ ನೀವೇನು ಮಾಡಬೇಕಪ್ಪ ಅಂದರೆ, ನೋಡಿ, ಅದೇ ಒಂದು PRUTHA ಆ್ಯಪಲ್ಲಿ ನಿಮಗೆ ಎರಡನೇದಿದೆಯಲ್ಲ ಮ್ಯಾಪ್ ಅನ್ನೋ ಒಂದು ಆಪ್ಷನ್ನು ಕಾಣುತ್ತೆ. ಆ ಆ್ಯಪಲ್ಲಿ ನೀವೇನು ಮಾಡ್ಬೋದು ಅಂದರೆ, ನಿಮಗೆ ಅಲಾಟ್ ಆಗಿರೋಂಥ, ಅಸೈನ್ ಆಗಿರೋಂಥ ಏರಿಯಾದಲ್ಲಿ ಈ ರೀತಿ ಮಾರ್ಕ್ಗಳು ಕಾಣಿಸ್ತವೆ. ನೀವು ಗಮನಿಸ್ಬೋದು, ಇಲ್ಲಿ ಈ ರೀತಿ ಮಾರ್ಕ್ಗಳು ಕಾಣಿಸ್ತವೆ ಸರಿ, ಬಟ್ ಇದು ಎಲ್ಲಿ ಬರುತ್ತೆ ಅಂತ ತುಂಬ ಜನ, ನೀವು ಆಲ್ಮೋಸ್ಟ್ ಈ ರೀತಿ ಮ್ಯಾಪನ್ನು ನೋಡಿದ ತಕ್ಷಣ ನೀವು ಕೆಲವೊಬ್ಬರು ಝೂಮ್ ಮಾಡ್ಕೊಂಡು ನೋಡಿದ್ರೆ ಅದು ಯಾವ ಏರಿಯಾ ಏನಂತ ಕೆಲವೊಬ್ಬರು ಈಸಿಯಾಗಿ ಜಡ್ಜ್ ಮಾಡ್ತೀರಾ ಅಥವಾ ಗೆಸ್ ಮಾಡ್ತೀರಾ. ಆದರೆ ಕೆಲವೊಬ್ರಿಗೆ ಗೊತ್ತಾಗಲ್ಲ. ಅಂಥವ್ರು ಇದು ಯಾವ ಊರು, ಯಾವ ಗ್ರಾಮ ಅಂತ ಗೊತ್ತಾಗಿಲ್ಲ ಅಂದರೆ ಅಂಥವ್ರು ಏನು ಮಾಡಿ, ಈ ರೀತಿ ಝೂಮ್ ಮಾಡಿಕೊಂಡಾಗ ನೋಡಿ, ಒಂದು ಸೈಡಿಂದ ಬನ್ನಿ, ಇದೇ ನನ್ನ ಫಸ್ಟ್ನೇ ಏರಿಯಾ ಆಗಿರೋದ್ರಿಂದ ಈ ಭಾಗದಿಂದ ಬರ್ತಾಯಿದ್ದೀನಿ ನಾನು, ಬಲಭಾಗದಿಂದ. ನೋಡಿ, ಈಗ ಫಾರ್ ಎಕ್ಸಾಂಪಲ್ ಇಲ್ಲೊಂದು ಐಕಾನ್ ಕಾಣಿಸ್ತಾ ಇದೆ ಫಸ್ಟ್ ಒನ್ನು, ಅದ್ರ ಮೇಲೆ ಈ ರೀತಿ ಕ್ಲಿಕ್ ಮಾಡಿದಾಗ ನಿಮಗೆ SH11433351, ಅದರಲ್ಲಿ RR number ಸಹಿತ ಅದು ತೋರಿಸ್ತಾ ಇದೆ. ಇಲ್ಲಿ ನೋಡಿ, UHIDಯ ಸಂಖ್ಯೆನೂ ಕೂಡ ತೋರಿಸ್ತು, ಗ್ರಾಮ ಯಾವ ಗ್ರಾಮ ಅಂತ ತೋರಿಸ್ತಾ ಇದೆ ಪರ್ಟಿಕ್ಯುಲರಾಗಿ. ಹಾಗಾಗಿ ಅರಕೆರೆ ಗ್ರಾಮದಲ್ಲಿ ಈ ಒಂದು UHIDಯ ಸಂಖ್ಯೆ ಹೊಂದಿರುವಂತಹ ಮನೆ ಇದೆ. ಆಮೇಲೆ ನಿಮಗೆ ಆ ಒಂದು ಮ್ಯಾಪನ್ನು ಝೂಮ್ ಹಾಕಿ ನೋಡಿದಾಗ ಗೊತ್ತಾಗುತ್ತೆ, ಆ ಅರಕೆರೆ ಗ್ರಾಮದ ನಕ್ಷೆಯಲ್ಲಿ ಇದು ಯಾವ ಭಾಗದಲ್ಲಿ ಬರುತ್ತೆ ಅನ್ನೋದು ಕೂಡ ನೀವೇನು ಮಾಡ್ಬೋದು, ಐಡೆಂಟಿಫೈ ಮಾಡ್ಬೋದು. ಅದರಲ್ಲಿ ಮತ್ತು ತಾಲೂಕಿನ ಹೆಸರು ಕೂಡ ಇದೆ, RR ನಂಬರ್ನ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಹೌಸ್ ಟೈಪು, ಇದು ಇಂಡಿವಿಜುವಲ್ ಹೌಸಾ ಅಥವಾ ನ್ಯೂಕ್ಲಿಯರ್ ಹೌಸಾ, ಈ ರೀತಿ ಪರ್ಟಿಕ್ಯುಲರಾಗಿ ಏನು ಮಾಡಿದ್ದಾರೆ ಅವರು ಎಲ್ಲದನ್ನು ಕೊಟ್ಟಿರ್ತಾರೆ. ನಿಮಗೆ ಇಲ್ಲೇ ಕೂಡ ಏನು ಮಾಡ್ಬೋದು, ನೀವು ಗೆಟ್ ಡೈರೆಕ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಮನೆಗೆ ನಾವಿರುವ ಸ್ಥಳದಿಂದ ಯಾವ ಥರ ಹೋಗಬೇಕು ಅನ್ನೋದು ಕೂಡ ಡೈರೆಕ್ಷನ್ನ ಗೊತ್ತಾಗುತ್ತೆ. ಆಲ್ಮೋಸ್ಟ್ ನಿಮಗೆ ಇದು ಅವಶ್ಯಕತೆ ಇಲ್ಲ, ಯಾಕಂದರೆ ನಿಮಗೆ ಯಾವ ಗ್ರಾಮದಲ್ಲಿ ಅದು ಮನೆ ಬರುತ್ತೆ ಅಂತ ಗೊತ್ತಾದರೆ ನೀವಲ್ಲಿ ಅಟ್ಲೀಸ್ಟ್ ಅಕ್ಕಪಕ್ಕದಲ್ಲಿ ಕೇಳ್ಕೊಂಡಾದರೂ ನೀವೇನು ಮಾಡ್ತೀರಾ, ಆ ಮನೆಯನ್ನು ತಲುಪಿ ಅಲ್ಲಿ ಸಮೀಕ್ಷೆ ಕೈಗೊಳ್ಳೋಕ್ಕೆ ಸಹಾಯಕ ಆಗುತ್ತೆ. ಅದೇ ರೀತಿ ನೋಡಿ, ನಾವು ಯಾವುದೇ ಆಪ್ಷನನ್ನು ಬದಲಾಯಿಸ್ದಂಗೆ ಪಕ್ಕದಲ್ಲಿರುವಂಥ ಆಯ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ತೋರಿಸುತ್ತೆ.
UHID number ಯಾವುದು, ಆ ಗ್ರಾಮ ಯಾವುದು, ತಾಲೂಕು ಯಾವುದು, ಅದರ RR number ಏನು ನೋಡಿ. ಅದೇ ಥರ ನಾನು ಇನ್ನೊಂದನ್ನು ಟಚ್ ಮಾಡ್ತೀನಿ, ಅದರಲ್ಲೂ ಕೂಡ ಅರಕೆರೆ ಅಂತ, ಅಂದರೆ ಆ ಒಂದೇ ಊರಾಗಿರೋದ್ರಿಂದ ಅದು ಅರಕೆರೆ ಅಂತ ತೋರಿಸ್ತಾ ಇದೆ. ನೀವು ಕೂಡ ನಿಮ್ಮ ನಿಮ್ಮ PRUTHA ಆ್ಯಪಲ್ಲಿ ನಿಮ್ಮ ಲಾಗಿನ್ನನ್ನು ಹೋದಾಗ, ಅಂದರೆ ನಂಬರ್ನ ಎಂಟ್ರಿ ಮಾಡಿ OTPನ ಹಾಕಿದಾಗ, ಈಗ ಒಂದು ಸ್ವಲ್ಪ ಸರ್ವರ್ ಬ್ಯುಸಿ ಇರೋದ್ರಿಂದ ಮೋರ್ ದ್ಯಾನ್ ಟ್ವೈಸ್ ಅಂದರೆ 2 ಅಥವಾ 2ಕ್ಕಿಂತ ಹೆಚ್ಚು ಬಾರಿ ಪ್ರಯತ್ನಿಸಬೇಕಾಗತ್ತೆ. ತಾಳ್ಮೆಯಿಂದ ಪ್ರಯತ್ನಿಸಿ. ಒಂದು ಸಲ ಲಾಗಿನ್ ಆದರೆ ಮತ್ತೆ ಅದು ಲಾಗೌಟ್ ಆಗಲ್ಲ. ನೀವು ಎಷ್ಟು ಸಲ ಬೇಕಾದ್ರೂ ಅದನ್ನು ಚೆಕ್ ಮಾಡ್ಕೋಬೋದು. ಅದೇ ರೀತಿ ನೋಡಿ, ಇಲ್ಲೊಂದು 4 ಮನೆ ಇದೆ ಅಲ್ವಾ, ಈ 4 ಮನೆಯನ್ನು ಚೆಕ್ ಮಾಡ್ಕೊಂಡಾಗ ಇದು ಕೂಡ ಈ ರೀತಿ ನಮಗೆ ತೋರಿಸುತ್ತೆ. ಈಗ ನೀವು ಈಗ ನಂಬರು ಮತ್ತು ಮನೆ ಯಾವ ಗ್ರಾಮದಲ್ಲಿ ಬರುತ್ತೆ ಅಂತ ಗೊತ್ತಾಯಿತು. ಇದನ್ನೇ ಸ್ವಲ್ಪ ಝೂಮ್ ಔಟ್ ಮಾಡಿ ನೋಡಿದಾಗ ನಾವು ನೋಡಿ, ಈಗ ಅರಕೆರೆ ಗ್ರಾಮದಲ್ಲಿ ಯಾವ ಥರ ನಾವು ಪತ್ತೆ ಹಚ್ಬೋದು ಅಂದರೆ, ಈಗ ನೀವೆಲ್ಲ ಅದರ ಹತ್ತತ್ರ ಇರೋಂಥ ಊರಲ್ಲೇ ನೀವೇನು ಮಾಡಿರ್ತೀರ, ಕೆಲಸ ಮಾಡ್ತಿರ್ತೀರ ನೋಡಿರಿ. ಈ ಒಂದು ಮ್ಯಾಪ್ ಇದೆಯಲ್ಲ, ಈ ಮ್ಯಾಪಲ್ಲಿ ನೀವೇ ಒಂದು ಸ್ವಲ್ಪ ಹಂಗೆ ಇಮ್ಯಾಜಿನ್ ಮಾಡ್ಕೊಳ್ರಿ. ಈ ಕೆರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಅಲ್ಲಿ ಹತ್ರದಲ್ಲಿ ಕೆಲಸ ಮಾಡ್ತಿರೋದ್ರಿಂದ, ಯಾವುದೋ ಒಂದು ಶಾಲೆಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಏನೇನು ಪ್ರಮುಖವಾಗಿ ಚಾನಲ್ಗಳು, ಕೆರೆಗಳು, ಈ ಥರ ಮೇಯ್ನ್ ಮೇಯ್ನ್ ಆಗಿರೋಂಥ ಒಂದು ಪ್ಲೇಸಸ್ಗಳನ್ನು ನಮಗೆ ರೆಕಗ್ನೈಸ್ ಮಾಡಿರ್ತೀವಿ. ಯಾಕಂದರೆ ನಾವು ಸಮಾಲೋಚನಾ ಸಭೆ ಅಲ್ಲಿ ಇಲ್ಲಿ ಹೋಗುವಾಗ ಅಬ್ಸರ್ವ್ ಮಾಡಿರ್ತೀವಿ. ಅಂಥ ಕಡೆ ಈಗ ಫಾರ್ ಎಕ್ಸಾಂಪಲ್ ಈ ಕಡೆ ಮಧ್ಯದಲ್ಲಿ ಕೆರೆ ಇತ್ತು, ಸೊ ಈ ಕೆರೆ ಭಾಗದಲ್ಲಿ ಬರೋಂಥ ಮನೆಗಳು ನನಗೆ ನಿಯೋಜನೆ ಮಾಡಿದ್ದಾರೆ. ಸೊ ನಾನು ಆ ಭಾಗದಲ್ಲಿ ಹೋಗಿ ಕೆಲವೊಂದು ಮನೆಗಳನ್ನು ಎನ್ಕ್ವೈರಿ ಮಾಡಿದಾಗ, ಆ ಮನೆ ಬಾಗಿಲಲ್ಲಿ ಹಾಕಿರೋಂಥ UHID ಸಂಖ್ಯೆನವರ ಪರ್ಮಿಷನ್ ತಗೊಂಡು ನೋಡಿದಾಗ ಅಲ್ಲಿ ನಾವೇನು ಮಾಡ್ಬೋದು, ಪತ್ತೆ ಹಚ್ಬೋದು. ನನಗೆ ಹಾಕಿರುವಂಥ UHID ಸಂಖ್ಯೆ ಅಥವಾ ನಮಗೆ ನಿಯೋಜನೆ ಮಾಡಿರುವಂತಹ ಮನೆಗಳು ಯಾವ ಏರಿಯಾದಲ್ಲಿ ಬರ್ತವೆ ಅಂತ ನಾವು ಈ ಮೂಲಕ ಐಡೆಂಟಿಫೈ ಮಾಡ್ಬೋದು. ಸೊ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋದ ಮುಖಾಂತರ ಸ್ವಲ್ಪ ಮಟ್ಟಿಗಾದ್ರೂ ನಮ್ಮ ಪ್ರದೇಶ ಅಂದರೆ ನಮಗೆ ನಿಯೋಜನೆ ಮಾಡಿರುವಂಥ UHID ಸಂಖ್ಯೆಯನ್ನು ಹೊಂದಿರುವಂತಹ ಮನೆಗಳು ಯಾವ ಗ್ರಾಮದಲ್ಲಿ ಮತ್ತು ಆ ಗ್ರಾಮದ ಯಾವ ಭಾಗದಲ್ಲಿ ನಿಯೋಜನೆ ಆಗಿರ್ತವೆ, ಮಾಡಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪನಾದರೂ ನಾಲೆಡ್ಜ್ ಅಥವಾ ಜ್ಞಾನ ಬಂದಿರುತ್ತೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಏನಾದರೂ ಒಂದು ವಿಷಯ ಮಾಹಿತಿ ಲಭ್ಯವಾದರೆ ಅದನ್ನು ಕೂಡ ಹಂಚ್ಕೊಳ್ಳೋಂಥ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ.